Welcome back to our YouTube channel. So ಇವತ್ತು ನಾವೇನು ಮಾಡ್ತಾ ಇದೀವಮ್ಮ?
Shivaratri ಹಬ್ಬಕ್ಕೆ ತಂಬಿಟ್ಟು ಮಾಡೋಣ. ಅದಕ್ಕೆ ಬೇಕಾಗಿರೋ ಪದಾರ್ಥಗಳು: ಒಂದು ಬೌಲು ಕಡಲೆಪಪ್ಪು, ಅರ್ಧ ಬೌಲು ಕಡಲೆ ಬೀಜ, ಅರ್ಧ ಬೌಲು ತುರಿದಿಟ್ಕೊಂಡಿರೋ ಒಣ ಕೊಬ್ಬರಿ, ಮುಕ್ಕಾಲು ಬೌಲು ಬೆಲ್ಲ ಚೆನ್ನಾಗಿ ಚಚ್ಚಿಟ್ಕೋಬೇಕು ಪುಡಿ ಮಾಡಿಕೊಂಡು, ಎರಡು ಏಲಕ್ಕಿ ಮತ್ತು ಒಂದು ಸ್ಪೂನು ವೈಟ್ ಎಳ್ಳು. ಈಗ ಸ್ಟವ್ ಹಚ್ಕೊಂಡು ಒಂದು ಚಿಕ್ಕದ ಪಾತ್ರೆ ತಗೊಳ್ಳೋಣ. ಅದಕ್ಕೆ ಮುಕ್ಕಾಲು ಬೌಲಿರೋದು ಬೆಲ್ಲ ಹಾಕ್ಕೊಂಡು ಹ್ಞೂ ಪುಡಿ ಮಾಡಿಟ್ಕೊಂಡು ಮತ್ತು ಸ್ವಲ್ಪ ನೀರು ಸಾಕು ಅಷ್ಟು.
ಪುಡಿ ಮಾಡಿ ಇಟ್ಕೊಂಡಿರೋದು ಬೆಲ್ಲ.
ನೋಡಿ, ಪಾಕ ಬರೋಕ್ಕೆ ಬಿಡಬೇಡಿ, ಒಂದು ಸ್ವಲ್ಪ ಬೆಲ್ಲ ಕರಗಿದ್ರೆ ಸಾಕು. ಸ್ವಲ್ಪ ಕರಗಿಸ್ಕೊಳ್ಳೋಣ. ನೋಡಿ, ಈ ಥರ ಕೈ ಬಿಡದಿರೋ ತಿರುಗಿಸ್ತಾ ಇರಬೇಕು. ನೋಡಿ, ಈ ಥರ ಇನ್ನೊಂದು ಸ್ವಲ್ಪ ಕರಗಬೇಕು. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ಇದನ್ನೀಗ ಒಂದು ಬಟ್ಲಿಗೆ ಸೋಸ್ಕೊಳ್ಳೋಣ. ಸ್ಟವ್ ಆಫ್ ಮಾಡಿಕೊಂಡು ಈಗ ಸ್ಟವ್ ಹಚ್ಚಿಸ್ಕೊಂಡು ಚಿಕ್ಕ ಪಾನ್ ಇಟ್ಕೊಂಡು ಕಡಲೆ ಬೀಜ ಹುರ್ಕೊಳ್ಳೋಣ.
ಇದು ಡೀಪ್ ಫ್ರೈ ಮಾಡ್ಕೋಬೇಕಾ, ಲೈಟ್ ಫ್ರೈಯಾ?
ಡೀಪ್ ಫ್ರೈ ಮಾಡಿಕೊಂಡು ಸಿಪ್ಪೆ ಬಿಡಿಸ್ಕೊಳ್ಳೋಣ ಇದನ್ನು. ಇಷ್ಟು ಡೀಪ್ ಫ್ರೈ ಆಗಬೇಕು, ಅವಾಗದೇ ಚಿಪ್ಪೆ ನೀಟಾಗಿ ಬಿಚ್ಕೊಳ್ಳುತ್ತೆ. ನೋಡಿ, ಫ್ರೈ ಆಗಿದೆ. ಒಂದು ಪ್ಲೇಟ್ಗೆ ಹಾಕ್ಕೊಂಡು ಐದು ನಿಮಿಷ ಬಿಡೋಣ. ಚೆನ್ನಾಗಿ ಆರಿದ ಮೇಲೆ ಸ್ವಲ್ಪ ಚಿಪ್ಪೆ ಬಿಡಿಸ್ಕೊಳ್ಳೋಣ. ಈಗ ಕಡಲೆ ಬೀಜ ಸ್ವಲ್ಪ ಹಾರೋಷ್ಟೊತ್ತಿಗೆ ನಾವು ಕಡಲೆಪಪ್ಪು ಏಲಕ್ಕಿ ಸ್ವಲ್ಪ ಮಿಕ್ಸಿ ಹಾಕಿ ಪುಡಿ ಮಾಡ್ಕೊಳ್ಳೋಣ. ಈಗ ನೋಡಿ, ಪುಡಿ ಆಗಿದೆ.
ಸೊ ಇದು ನೀರು ಹಾಕೊಂಡಿರಾನೆ ಪುಡಿ ಮಾಡಬೇಕಲ್ಲ.
ಹೌದು, ಹ್ಞೂ ನೋಡಿ, ಚೆನ್ನಾಗಿ ಪುಡಿ ಆಗಿದೆ. ಸ್ವಲ್ಪ ಸ್ಟವ್ ಹಚ್ಕೊಂಡು ಒಂದು ಸ್ಪೂನ್ ಎಳ್ಳು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಮಾಡ್ಕೊಳ್ಳೋಣ, ಜಾಸ್ತಿ ಬೇಡ. ನೋಡಿ, ಇಷ್ಟು ಸಾಕು. ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ ಅದನ್ನು. ಮತ್ತು ಒಂದು ಬೌಲು ಒಣ ಕೊಬ್ಬರಿ. ಇದನ್ನೆಲ್ಲ ಈ ಥರ ಚಿಪ್ಪೆ ಬಿಡಿಸ್ಕೋಬೇಕು. ಆರಿದೆ ಇವಾಗ. ನೋಡಿ, ಈ ಥರ ನೀಟಾಗಿ ಚಿಪ್ಪೆ ಎಲ್ಲ ಬಿಡಿಸ್ಕೋಬೇಕು. ಇದನ್ನೆಲ್ಲ ಚಿಪ್ಪೆ ಬಿಡಿಸಿಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇದನ್ನು ನುಣ್ಣಗೂ ರುಬ್ಕೋಬೇಡಿ, ನೀರು ಹಾಕಬೇಡಿ.
ಸೊ ಇಷ್ಟು ತರ್ತರಿಯಾಗಿದ್ದರೆ ಸಾಕು, ತುಂಬ ನುಣ್ಣಗೆ ರುಬ್ಬೋದೇನು ಬೇಡ ಅಲ್ಲ.
ಹ್ಞೂ ನೋಡಿ, ಇಷ್ಟು ಇಷ್ಟು ತರಿಯಾಗಿರಬೇಕು, ನುಣ್ಣಗೆ ರುಬ್ಬೋದು ಬೇಡ. ಈಗ ಇದನ್ನು ಬೌಲ್ಗೆ ಹಾಕ್ಕೊಳ್ಳೋಣ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲ. ಈಗ ಆಯಿತು, ಫುಲ್ ಮಿಕ್ಸ್ ಆಯಿತು. ಇದಕ್ಕೆ ಬೆಲ್ಲದ ಪಾಕ ಮಾಡಿದ್ದೀವಲ್ಲ, ಅದನ್ನು ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಬಿಸಿ ಇರುತ್ತೆ, ಕೈಯಲ್ಲೆಲ್ಲ ಮುಟ್ಟಕ್ಕೆ ಹೋಗ್ಬೇಡಿ ಇವಾಗಲೇ. ಈ ಥರ ಸ್ಪೂನಲ್ಲಿ ನೀಟಾಗಿ ತಿರುಗಿಸ್ಕೊಟ್ಬಿಡಿ. ಸ್ಪೂನಲ್ಲಿ ಕಲಸಿದಾಯಿತು. ಈಗ ನೀಟಾಗಿ ಕೈಯಲ್ಲಿ ಕಲಿಸ್ಕೊಳ್ಳೋಣ. ನೋಡಿ, ನೀಟಾಗಿ ಉಂಡೆಗೆ ಬರ್ತಾ ಇದೆ. ನೋಡಿ, ನಾನು ಇಷ್ಟಿಷ್ಟು ದಪ್ಪ ತಗೋತಾ ಇದ್ದೀನಿ. ನೋಡಿ, ಕೈಗೆ ಅಂಟ್ತಾ ಇಲ್ಲ, ಚೆನ್ನಾಗಿ ಬರ್ತಾ ಇದೆ ತಂಬಿಟ್ಟು.
ಇದು ನೀವು ದೇವ್ರಿಗೆಲ್ಲ ನಾನು ಬೇರೆ ಥರ ಮಾಡ್ತೀರಲ್ಲ, ಅದು ಬೇರೆ ಶೇಪಲ್ಲಿರುತ್ತೆ.
ಅದು ಅಕ್ಕಿ ತಂಬಿಟ್ಟು ಮಾಡೋದು. ಹ್ಞೂ ಅಂದರೆ ಅದು ಆರತಿಗೆ ಬೇರೆ ಮಾಡೋದು, ಇದು Shivaratri ಗೆ ಇದೇ special.
ಹ್ಞೂ.
ದೇವರಿಗೆ ನೈವೇದ್ಯಕ್ಕೆ ಇಡ್ತೀವಿ ನಾವು. ಈಗ Shivaratri ಹಬ್ಬದ special ತಂಬಿಟ್ಟು ರೆಡಿಯಾಗಿದೆ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ.